ಸಂಕ್ರಾಂತಿ ಬಂತೆಂದ್ರೆ ಇನ್ನು ಮುಂದೆ ಈಶಾ ಎಲ್ಲರಿಗೂ ನೆನಪಾಗುತ್ತದೆ. ಅಷ್ಟರ ಮಟ್ಟಿಗೆ ಈಶಾ ಆದಿಯೋಗಿ ಅಂಗಳ ಸಿದ್ಧತೆಗೊಂಡಿದೆ. ಇನ್ನು ಕಾಮಗಾರಿಗಳು ನಡೆಯುತ್ತಲೇ ಇವೆ. ಎಲ್ಲ ಮುಗಿದ ಮೇಲೆ ಒಂದು ವಾರ ಸಂಕ್ರಾಂತಿ ಜಾತ್ರೆ ನಡೆಯಲಿದೆ. ವರ್ಷದ ಪ್ರತಿದಿನವೂ ಯೋಗ ಮತ್ತು ಆಧ್ಯಾತ್ಮ ಪಾಠಶಾಲೆಗಳು ನಡೆಸುವುದು ಈಶಾ ಫೌಂಡೇಶನ್ ಉದ್ದೇಶವಾಗಿದ್ದು, ಎರಡನೇ ವರ್ಷದ ಸಂಕ್ರಾಂತಿ ವೇಳೆ ಸಾವಿರಾರು ಜನ ಸಂಜೆ ಆದಿಯೋಗಿ ದಿವ್ಯ ದರ್ಶನ ನೋಡಲು ಜಮಾಯಿಸಿದರು. ಈ ನಡುವೆ ಮಾಧ್ಯಮಗಳೊಂದಿಗೆ ಸಂವಾದ ನಡೆಸಿದ ಸದ್ಗುರು ಜಗ್ಗಿ ವಾಸುದೇವ, ಮನುಷ್ಯನಿಗೆ ತೃಪ್ತಿ ಅನ್ನೋದು ಇಲ್ಲ. ತೃಪ್ತಿ ಸಿಗಬೇಕಾದ್ರೆ ಅವನು ಮೊದಲು ಆತ್ಮಶುದ್ಧಿ ಮಾಡಿಕೊಳ್ಳಬೇಕಷ್ಟೆ. ಅಯೋಧ್ಯ ರಾಮಲಲ್ಲಾ ಪ್ರತಿಷ್ಠಾಪನೆಗೆ ನನಗೂ ಆಹ್ವಾನ ಇದೆ. ಆದರೆ ಆವತ್ತು ನಾನು ಇಂಡಿಯಾದಲ್ಲಿ ಇರೋದಿಲ್ಲ. 3 ತಿಂಗಳ ಮೊದಲೇ ಆಸ್ಟ್ರೇಲಿಯಾ ಕಾರ್ಯಕ್ರಮ ನಿಗದಿಯಾಗಿದೆ. ಅಲ್ಲಿ ನನಗಾಗಿ 12,000 ಜನ ಕಾಯುತ್ತಿದ್ದಾರೆ ಎಂದರು.
ಯಾಕಂದರೆ ಇದು ನಮ್ಮ ಪ್ರೋಗ್ರಾಮ್ ಎಲ್ಲಾನೇ 8 ತಿಂಗಳು 10 ತಿಂಗಳು ಮುಂಚೆನೇ ಫಿಕ್ಸ್ ಆಗಿಬಿಟ್ಟಿದೆ. ಆಸ್ಟ್ರೇಲಿಯಾದಲ್ಲಿ ಸಿಡ್ನಿಯಲ್ಲಿ ಒಂದು ಪ್ರೋಗ್ರಾಮ್ ಇದೆ ಅದೇ ದಿವಸ ನನಗೆ. ಇದು ಇವರು ಡೇಟಿಗೆ 2 ತಿಂಗಳಲ್ಲಿ ಅನೌನ್ಸ್ ಮಾಡಿದ್ರು. ಅದ್ರೊಳಗೆ ನಮ್ಮ ಹಾಲೆಲ್ಲ ಫಿಕ್ಸ್ ಆಗಿಬಿಡುತ್ತೆ. ಯಾಕಂದರೆ ನಮಗೆ ಒಂದು ದೊಡ್ಡ ಹಾಲ್ ಬೇಕು ಅಂದರೆ ಯುರೋಪ್, ಅಮೇರಿಕಾ ಎಲ್ಲೇ ಇದ್ರೂ 8 ತಿಂಗಳು 10 ತಿಂಗಳು ಮುಂಚೆ ಬುಕ್ ಮಾಡಲಿಲ್ಲ ಅಂದರೆ ಆಗಲ್ಲ. ಎನ್ರೋಲ್ಮೆಂಟ್ ಆಗಿಬಿಟ್ಟಿದೆ, ಎಲ್ಲ ಆಗ್ಬಿಟ್ಟಿದೆ. 12,000 ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದು ಕ್ಯಾನ್ಸಲ್ ಮಾಡಲಿಕ್ಕೆ ಆಗಲ್ಲ.
ಇನ್ನು ಈಶಾ ಸಂಸ್ಥೆ ಕರೆ ಕೊಟ್ಟ ಗಿಡ ನೆಡಿ ಪರಿಸರ ಉಳಿಸಿ ಯೋಜನೆಯಲ್ಲಿ ಸರಿಸುಮಾರು 9 ಕೋಟಿ 50 ಲಕ್ಷ ಗಿಡ ನೆಡಲಾಗಿದೆ. ಅದರ ಬೆಳವಣಿಗೆಯನ್ನ ಇಸ್ರೋ ಸ್ಯಾಟಲೈಟ್ ಮೂಲಕ ಅದರ ಬೆಳವಣಿಗೆ ವೀಕ್ಷಿಸುತ್ತಿದ್ದಾರೆ. ಆ ಎಲ್ಲ ಲಾಭ ರೈತ ಬಾಂಧವರಿಗೆ ಸಿಗಲಿದೆ. ಬಿದ್ದು ಸಮುದ್ರ ಸೇರುವ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಭೂಮಿಗೆ ಬರುತ್ತೆ ಎಂದರು. ಕಾವೇರಿ ನೀರು ಉಳಿಸಿ ಆಂದೋಲನ ಪ್ರಶ್ನೆಗೆ ಉತ್ತರಿಸಿ, ನದಿ ನೀರೇ ಎಲ್ಲ ಕಡೆ ಹರಿಯಬೇಕೆಂದ್ರೆ ಹೇಗೆ? ಆ ನದಿಗೆ ನೀರು ಉಳಿಸಬೇಕು ಅಂದ್ರೆ ಬರುಡಾದ ಭೂಮಿಯನ್ನ ಹಸಿರಾಗಿಸಬೇಕಲ್ವಾ? ಆಗ ನೀರು ಭೂಮಿಯಲ್ಲಿ ಇಂಗಿ ಕೆರೆ, ನದಿ, ಬಾವಿಗೆ ಸೇರುತ್ತಲ್ವಾ ಎಂದು ಉತ್ತರಿಸಿದರು. KS Narayanaswamy, E news TV, Chikkaballapur.